Last week ಕೆಲವೊಂದು ಇಂಟ್ರೆಸ್ಟಿಂಗ್ ಇರೋ ಮೂವೀಸ್ಗಳು ರಿಲೀಸ್ ಆಗಿತ್ತು, ಲೈಕ್ Agnyathavasi. ಅದರ ಒಂದು ಸಪ್ರೇಟ್ ವಿಡಿಯೋ ಬರುತ್ತೆ. ಹಾಗೆ ಈ ವಾರ ಕೂಡ ಕೆಲವೊಂದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಇಂಟ್ರೆಸ್ಟಿಂಗ್ ಆಗಿ ಕೂಡ ಕಾಣಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ. ಇನ್ನು ಬೇರೆ ಬೇರೆ ಭಾಷೆಯ ಸಿನಿಮಾಗಳು ಕೂಡ ರಿಲೀಸ್ ಆಗಿದೆ. ಅದೆಲ್ಲ ಒಂದ್ ಕಡೆ ಆದ್ರೆ Updates ಏನೇನಿದೆ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ BRB Billa Ranga Basha, ಇದರ ಶೂಟಿಂಗ್ ಸ್ಟಾರ್ಟ್ ಆಗಿದೆ. ಡೆಡಿಕೇಟೆಡ್ ಪೋಸ್ಟರ್ ಕೂಡ ಬಿಟ್ಟಿದ್ರು. ಫ್ಯೂಚರಿಸ್ಟಿಕ್ ಮೂವಿ ಅನ್ನೋದು ಅವರು ಕೊಡೋ ಇಯರ್ ನೋಡಿದ್ರೆ ಗೊತ್ತಾಗುತ್ತೆ. ಪೋಸ್ಟರ್ ಕೂಡ ಅದೇ ಹೇಳ್ತಾ ಇತ್ತು. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಹುಟ್ಕೊಳ್ಳುತ್ತೆ, ಅದು ಡಿಸಪಾಯಿಂಟ್ ಆಗದೆ ಹೋದ್ರೆ ಸಾಕು. ಮೇಕಿಂಗ್ ವೈಸ್ ಅನೂಪ್ ಭಂಡಾರಿ ಅವರು ಚೆನ್ನಾಗೇ ಮಾಡ್ತಾರೆ, ಆದರೆ ವಿಷಯ ಎಲಿಮೆಂಟ್ಸ್ಗಳು ತುಂಬ ಕಮ್ಮಿ ಅಂತ ಫೀಲ್ ಆಗ್ಬೋದು. ನೋಡೋಣ, ಇಲ್ಲಿ ಆ ಥರ ಆಗದೆ ಹೋದರೆ ಸಾಕು. ಇನ್ನು ನೆಕ್ಸ್ಟ್ SRK Shivraj Kumar hospitalise ಆಗಿ ವಾಪಸ್ ಬಂದಮೇಲೆ ಸ್ವಲ್ಪ ಲುಕ್ಸ್ಗಳು ಬದಲಾಗಿದೆ. ಹಳೆ Shivanna ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊಳ್ಳೋಣ. Because ವರ್ಷಕ್ಕೆ ಸುಮಾರು ಸಿನಿಮಾಗಳನ್ನ ಮಾಡ್ತಿರೋರಲ್ಲಿ ಇವರೇ ಮೊದಲಿಗರು. ಎಷ್ಟಾಗುತ್ತೋ ಅಷ್ಟು ಫಾಸ್ಟಾಗಿ ಅವರು ಸಿನಿಮಾಗಳನ್ನ ಇದುವರೆಗೂ ಮಾಡಿದ್ದಾರೆ, ಇನ್ನು ಮುಂದೆ ಕೂಡ ಮಾಡಲಿ. ಇತ್ತೀಚೆಗೆ ಬೇರೆ ಬೇರೆ ಭಾಷೆನಲ್ಲಿ ಕಾಣಿಸ್ಕೊಂಡು ಅವರ ಒಂದು ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಬೇರೆ ಭಾಷೆಯಲ್ಲಿ ಪ್ರೊಡ್ಯೂಸ್ ಆಗುವಂಥ ಪ್ಯಾನ್ ಇಂಡಿಯಾ ಮೂವಿಗಳಲ್ಲಿ ಇವರು ಬೇಕೇ ಬೇಕಾಗಿದ್ದಾರೆ. ಅದು ಜೈಲರ್ 2ನೇ ಆಗಿರಲಿ, ಅವ್ರು ಇತ್ತೀಚೆಗೆ ಅನೌನ್ಸ್ ಆದಂಥ ರಾಮ್ಚರಣ್ ಅವರ ಪೆದ್ದಿ ಮೂವಿನೇ ಆಗಿರಲಿ, ಇದರಲ್ಲೂ ಕೂಡ ಕಾಣಿಸ್ಕೊತಾ ಇದ್ದಾರೆ. ಒಂದೆರಡು ದಿನದ ಶೂಟಿಂಗ್ ಆಗ್ಲೇ ನಡೆದಿದೆ, ಇನ್ನು 3-4 ದಿನದ ಶೂಟಿಂಗ್ ನಡಿಬೇಕಾಗಿದೆ. ಇನ್ನು ನೆಕ್ಸ್ಟ್ alluarjun ಅವರ ಮೂವಿ ಕೂಡ ಅನೌನ್ಸ್ ಆಯಿತು. ಅನೌನ್ಸ್ಮೆಂಟ್ ವಿಡಿಯೋಗಳ ಹಾವಳಿ ಜಾಸ್ತಿ ಇದೆ, ಅದರಲ್ಲಿ ಇದು ಕೂಡ ಒಂದು. ಇದು ಅಟ್ಲೆ ಅವರ ಜೊತೆ ಮಾಡ್ತಿರೋದು ಅಂತ ಅನೌನ್ಸ್ ಆಗಿದೆ. 2027ರಲ್ಲಿ ರಿಲೀಸ್ ಆಗ್ಬೋದು, ನೋಡೋಣ. ಇನ್ನು ನೆಕ್ಸ್ಟ್ ಯಶ್ ಅವರ ಟಾಕ್ಸಿಕ್ ಮೂವಿನಲ್ಲಿ ಪ್ಯಾನ್ ಇಂಡಿಯನ್ ಆಕ್ಟರ್ಸ್ ಅಲ್ಲದೆ ಇಂಟರ್ನ್ಯಾಷನಲ್ ಆಕ್ಟರ್ಸ್ ಕೂಡ ಇದ್ದಾರೆ. ಬಾರ್ಡರ್ಗಳನ್ನು ದಾಟಿ ಆರ್ಟಿಸ್ಟ್ಗಳು ಒಂದಾಗ್ತಾ ಇದ್ದಾರೆ. ಅಂಥದ್ದೇ ಆದಂಥ ಇರಾನಿಯನ್ ಆಕ್ಟರ್ ಒಬ್ರು ಇದನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಈ ಪ್ಯಾನ್ ಇಂಡಿಯನ್ ಮೂವಿಯಿಂದ ಏನ್ ಕ್ರಿಯೇಟ್ ಆಗಿತ್ತು ಅದನ್ನ ಕನ್ನಡ ಚಿತ್ರರಂಗ ಆದಷ್ಟು ಯೂಸ್ ಮಾಡ್ಕೊಬೇಕು. ಬಟ್ ಅದರಲ್ಲಿ ಸೋಲ್ತಾ ಇದೆ ಅಂತ ಹೇಳ್ಬೋದು. ಕೇವಲ ದೊಡ್ಡ ದೊಡ್ಡ ಸ್ಟಾರ್ ಇರುವಂತ ಫಿಲಮ್ಸ್ಗಳು ಮಾತ್ರ ಈ ಕೆಲಸನ ಮಾಡ್ಕೊಂಡು ಹೋಗ್ತಾ ಇದೆ. ಇಡೀ ಕನ್ನಡ ಚಿತ್ರರಂಗಕ್ಕೆ ಅದೊಂದು ಬಾಗ್ಲಾಗಿತ್ತು, ಅದೊಂದು ಗೇಟ್ ಆಗಿತ್ತು, ಅದು ಓಪನ್ ಆಗಿತ್ತು. ಮೆಜಾರಿಟಿ ಆ ಪಾತಲ್ಲಿ ಹೋಗಿದ್ರೆ ಇವತ್ತಿಗೇನ್ ಸ್ಥಿತಿ ಇತ್ತು ಅದು ಇರ್ತಾ ಇರಲಿಲ್ಲ. ಬಟ್ ಎನಿವೆ ನೋಡೋಣ ಮುಂದೆ ಹೇಗಿರುತ್ತೆ, ಏನಾಗುತ್ತೆ ಅಂತ. ಸೀಕ್ವೆಲ್ಗೆ ಕೈ ಹಾಕಿದ ಇನ್ನೊಂದು ಸಿನಿಮಾ ನಾನು ಮತ್ತು ಗುಂಡ 2. ಇದರಲ್ಲಿ ರಾಕೇಶ್ ಅಡಿಗ ಅವರು ಕಾಣಿಸ್ಕೊತಿದ್ದಾರೆ. 2023ಕ್ಕೆ ಈ ಟೈಟಲ್ನ ಲಾಂಚ್ ಮಾಡಿದ್ರು. ಈಗ ಅದರ ಟೀಸರ್ನ ಲಾಂಚ್ ಮಾಡಿದ್ದಾರೆ. ಇದನ್ನೇನಾದ್ರೂ ನೋಡಿದ್ರೆ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಾಧ್ಯ ಆದರೆ ಸಪ್ರೇಟ್ ವಿಡಿಯೋ ಕೂಡ ಬರ್ಬೋದು.
2025 ಅಂದರೆ ಈ ವರ್ಷ ಒಂದು ದೊಡ್ಡ ಕ್ಲಾಶ್ ನಡೆಯುವಂಥ ಸಂದರ್ಭ ಬರ್ತಾ ಇದೆ. Coolie ಹಾಗೂ 45 45 ಈ ಸಿನಿಮಾದ ಒಂದು ಸಣ್ಣ ಟೀಸರ್ ಕೂಡ ಬಿಟ್ಟಿದ್ರು, ಅದು ಕೂಡ ರಿವ್ಯೂ ಆಗಿದೆ. ನೋಡಿಲ್ಲ ಅಂತಂದ್ರೆ ಇಂಟ್ರೆಸ್ಟ್ ಇದ್ರೆ ಈಗಲೇ ನೋಡ್ಬೋದು. ಆ ಟೀಸರ್ ಕೂಡ ಚೆನ್ನಾಗಿತ್ತು. 45 ಆ ನೇಮ್ಗೆ ಕೂಡ ಒಂದು ಅರ್ಥ ಸಿಕ್ತಂಗೆ ಇದೆ ಆ ಒಂದು ಟೀಸರ್ನಲ್ಲಿ. ಆಗಸ್ಟ್ 14 ಮತ್ತು 15 ಇದೆರಡರ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಒಂದು ಕ್ಲಾಶ್ ಅಂತಲೇ ಹೇಳ್ಬೋದು ಇದನ್ನ. ಎರಡರಲ್ಲೂ ಉಪೇಂದ್ರ ಅವರು ಕಾಣಿಸ್ಕೊತಿದ್ದಾರೆ. ಉಪೇಂದ್ರ ಅವ್ರಿಗೆ ಎರಡು ಕಡೆನೂ ಲಾಭ ಇರುತ್ತೆ. ಆದರೆ ಇಲ್ಲಿ ಹೊಡ್ತಾ ಬೀಳೋದು ಯಾವ ಸಿನಿಮಾಗೆ ಅನ್ನೋದು ಪ್ರಶ್ನೆ. ಇದ್ರ ಜೊತೆ ಇನ್ನೊಂದಷ್ಟು ಸಿನಿಮಾ ಕೂಡ ರಿಲೀಸ್ ಆದರೂ ಆಗ್ಬೋದು. ಬಟ್ ಬೇಸಿಕಲಿ ಈ ಎರಡು ಸಿನಿಮಾಗಳಲ್ಲಿ ಅವ್ರ ಎರಡು ಕೂಡ ಅದರದೇ ಆದಂಥ ರೀತಿನಲ್ಲಿ ಹೋಗುತ್ತಾ. ನಿಮ್ಗೆ ಹೇಗನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯ ಆದರೆ ಇದಕ್ಕೂ ಕೂಡ ಒಂದು ವಿಡಿಯೋ ಬರುತ್ತೆ. ಇನ್ನು ನೆಕ್ಸ್ಟ್ ZEE5 ವತಿಯಿಂದ ಕನ್ನಡಕ್ಕೆ ಒಂದು ಹೊಸ ಹಾಗೆ ಮೊದಲ ವೆಬ್ ಸೀರೀಸ್ ಬರ್ತಾ ಇದೆ. ದಿಯಾ ಸಿನಿಮಾದಲ್ಲಿ ನಟಿಸಿದಂಥ ಖುಷಿ ಹಾಗೆ ಇನ್ನೂ ಹಲವಾರು ಕಲಾವಿದರು ಇದರಲ್ಲಿ ಇದ್ದಾರೆ. ಅದರ ಒಂದು ಚಿಕ್ಕ ಟ್ರೈಲರ್ ಕೂಡ ಬಂದಿತ್ತು, ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿ ಚೆನ್ನಾಗಿ ಇದೆ. ನೋಡಿಲ್ಲ ಅಂತಂದ್ರೆ ಈ ಕೂಡಲೇ ನೋಡ್ಬೋದು. ಹೆಸರು ಜೊತೆ ಪೋಸ್ಟರ್ ನೋಡಿದ್ರೆ ಇದ್ಯಾವುದೋ ಮಾಮೂಲಿ ಸೀರಿಯಲ್ ಅನ್ನೋ ಫೀಲ್ ಕೊಡುತ್ತೆ. ಅದನ್ನ ಎಲ್ಲೋ ಇಂಪ್ರೂವ್ ಮಾಡ್ಕೊಬೇಕಿತ್ತು ಅಂತ ಅನಿಸ್ತು ZEE5ನವರು. ಆ ಎಲಿಮೆಂಟ್ಸ್ಗಳು ಇದ್ರೂ ಕೂಡ ಪ್ಯೂರ್ಲಿ ಆ ಥರ ಇಲ್ಲ ಈ ಒಂದು ಸೀರೀಸ್. ಟ್ರೇಲರ್ ನೋಡಿದ್ರೆ ಹಾಗನ್ಸುತ್ತೆ. April 25ಕ್ಕೆ ಅದು ರಿಲೀಸ್ ಆಗ್ತಾ ಇದೆ ಈ ವರ್ಷ 2025ಕ್ಕೆ. ZEE5 subscription ಇದ್ರೆ ಮೇ ಬಿ ನೋಡ್ಬೋದು. ಇನ್ನ ನೆಕ್ಸ್ಟ್ ಡೆವಿಲ್. ಕೆಲವು ವಾರಗಳ ಹಿಂದೆ ಅವರು ಒನ್ ಆಫ್ the ಶೆಡ್ಯೂಲ್ನ ಮುಗಿಸಿದ್ರು. ಒಂದು ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆಯುತ್ತೆ. One of the costliest hotel ಅಂತ ಹೇಳ್ಬೋದು. ಅಲ್ಲಿ ಇದರ ಶೂಟಿಂಗ್ ನಡೆಯುತ್ತೆ. ಈ ಸಿನಿಮಾಗೆ ಒಂದಷ್ಟು ಅಡೆತಡೆ, ಮುಂದೂಡಿಕೆ ಎಲ್ಲ ಬಂತು. ಆದ್ರೆ ಆದಷ್ಟು ಬೇಗ ಶೂಟಿಂಗ್ ಮುಗಿಸಿ 2025 ಡಿಸೆಂಬರ್ ಅಂದರೆ ಕ್ರಿಸ್ಮಸ್ ಟೈಮ್ಗೆ ಇದನ್ನ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಹಾಕೋತಿದ್ದಾರೆ. ನೋಡೋಣ ಇದರ ಔಟ್ಕಮ್ ಹೇಗಿರುತ್ತೆ ಅಂತ. ಫೈರ್ ಫ್ಲೈ ಇದರ ಟೀಸರ್ ಕೂಡ ಚೆನ್ನಾಗಿತ್ತು, ಟ್ರೈಲರ್ ಕೂಡ ಚೆನ್ನಾಗಿದೆ. ಇದರ ಒಂದು ಸಪ್ರೇಟ್ ವಿಡಿಯೋ ಬರಬೇಕು, ನಾನು ಕೂಡ ಕಾಯ್ತಾ ಇದ್ದೀನಿ. ಇನ್ನ ಅಜಯ್ ರಾವ್ ಅವರ ಯುದ್ಧಕಾಂಡ ಒಂದಷ್ಟು ಪಬ್ಲಿಸಿಟಿ ಮಾಡಿದರೆ ವರ್ಡ್ ಆಫ್ ಮೌತ್ ಹೇಗಿದೆ ನೋಡಬೇಕು. ಇನ್ನ ನೆಕ್ಸ್ಟ್ ರವಿ ಬಸ್ರೂರವರ ವೀರಚಂದ್ರಹಾಸ ಪೂರ್ತಿ ಸಿನಿಮಾ ಯಕ್ಷಗಾನ ಆಗಿರುತ್ತೆ. ಕಲೆನ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಶಬಾಷ್ಗಿರಿ ಸಿಗ್ಲೇಬೇಕು. ಹಾಗೆ ಇನ್ನೊಂದಷ್ಟು ಸಿನಿಮಾಗಳು. ಇದಿಷ್ಟರಲ್ಲಿ ನಿಮಗೆ ಇಷ್ಟ ಆದಂಥ ಮೂವಿ ಆರ್ ಸುದ್ದಿ ಯಾವುದು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸದ್ಯಕ್ಕೆ ಇದಿಷ್ಟು. ಹಾಗಾದ್ರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.